ಮುಗದ ಕೇಳ್ತಾನ ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ, ಬಾಳ ಚಂದನ ಜೀವ ಮಾಡತನ ಅಳಗಾಲ ಹಿಡಿಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡತನ ಹೊಯ್ಕೊಳಕ ಹಚ್ಚಬ್ಯಾಡ್ರಿ.
ನನ್ನ ಬಾಳನ್ನೇ ಮುರಿದಿ ಮೂರ ಬಟ್ಟಿ ಮಾಡಿ ಹೊಂಟಿ ನಾಳೆ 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 ನಾನು ಸತ್ತ ಮ್ಯಾಲ ನೀ ಯಾರ ಹೆಸರ ಮ್ಯಾಲ ಅಳತಿ. ನಾಳೆ ನಾನು ಸತ್ತ ಮ್ಯಾಲ ನೀ ಯಾರ ಹೆಸರ ಮ್ಯಾಲ ಅಳತಿ. ಒಡಿಯಕ್ಕಿ ಹಾಕೋ ತನಕ ಎಲ್ಲಿದ್ದ ಚೌಕುಮಾರ, ಒಡಿಯಕ್ಕಿ ಹಾಕೋ ತನಕ ಎಲ್ಲಿದ್ದ ಜೋಕುಮಾರ.
ಚಿಲ್ಲರ ಹುಡುಗಿ ಅಂದ್ರ ಚಿಪ್ಪಾಡೆ ಹಾಕಿ ಸುಡ್ತೀನಿ, ಚಿಲ್ಲರ ಹುಡುಗಿ ಅಂದ್ರ ಚಿಪ್ಪಾಡೆ ಹಾಕಿ ಸುಡ್ತಿದ್ನ. ಏ ಹುಡುಗಿ ತಡ್ಕೋ ತಡ್ಕೋ, ಈಗ ಸಮಾಧಾನಲೆ ಎಬಸಾತೇನೆ, ಅವಸರ ಮಾಡ್ಬೇಡ.
ನಾ ಮಾಡಕತ್ತಿಲ್ಲ, ನೀ ಮಾಡಕತ್ತಿ.
ಅವ ಅವ ಇಟ್ ಅವ ಇಟ್ಟು ತನ ಬಡ್ದು ಹೋಗ್ಯಾನ, ಬೆವರ್ ಹೇಳತ್ತಾರ, ನನ್ನ ಬಡ್ತಿಗೆ ನೀರು ಹರಿಬೇಕ ಇನ್ನು ಮುಂದೈತೆ.
ಏ ದೋಸ್ತ, ನಿನ್ನಂತವ್ರನ್ನ ಕೇಳ
ಏ ಹುಡುಗಿ ದೋಸ್ತಲ್ಲ, ಇನ್ನು ತನ ಬೇರೆ, ಇನ್ನು ನಡೆದದ್ದ ಬೇರೆ. ಇಲ್ಲಿ
ಬಾಯಿಲ್ ಇಲ್ಲ ಮುಂದ ಬಾಯಿಲ್. ನಿನ್ನಂತವ್ರ ದಿನ ಭೇಟಿ ಹಾಕ್ಯಾರ ನನಗ, ನಿನ್ನ ಹೊಸದ ನನಗೆ.
ನನ್ನಂತವ್ ನಿನಗೆ ದಿನ ಬೆಟ್ಟ ಹಾಕಿರ್ಬೇಕ, ಇನ್ನು ನನ್ನಂತವ್ ನಿನಗೆ ಸಿಗುದಿಲ್ಲ ಈ ಊರಾಗನ ಫೇಮರ್.
ಹೌದಾ ದೋಸ್ತ? ಹಂಗಾದ್ರ ಆಗ್ಲಿ ಕೇಳ.
ಕೇಳ ಹುಡುಗಿ, ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ.
ಯಪ್ಪ ನೆನದು ಬ್ಯಾಡ.
ನಮ್ಮೂರ ಹನುಮಪ್ಪನ ಮುಟ್ಟಿತಾನ, ನಾನಿನ್ನ ಬೇಡುದಿಲ್ಲ.
ಹೌದ,
ಕುಮಾರಳ ತುಂಬಾ ಓಡಾಡಿ ಹೇಳ್ತಿದ್ದಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊಂಟಿದಿ ಮಂಗಳವಾರ ದಿವಸ ಹೇಳಕ್ಕೆ ಏನಂತ. ಹೌದಾ ಬದಾಮಿ ಹೆಣ್ಣ ನನಗ ಕೊಟ್ಟೆಲ್ಲ ಮನಗಂಡ ಕೈಯ. ಹೇಳ ಹುಡುಗಿ, ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ನಮ್ಮೂರ ಹನುಮಪ್ಪನ ಪಾದ ಮುಟ್ಟುತನ ನಾನಿನ್ನ ಬಿಡುದಿಲ್ಲ. ಬಾರ ಹೊರಸ್ಕೊ ಹೊರಸ್ಕೊ ಸಾವಕಾಶ ಹೊರಸ್ಕೊ.
ಕೈ ಕೈಯ ಹಿಡ್ಕೊಂಡು ತಿರುಗಾಡಿ ಎನ್ನ ಚಂದ ಎತ್ತಾಗ ನಮ್ಮ ಜೋಡಿ ನನ್ನ ಪಾಗತೈತಿ ಬಾಳ ವಾದರ ಚಮಕಂಡಿ. ನಿನ್ನ ನೆನಪ ಮರಲಾಕ ಮಾರಿನ ಇಬ್ರು ತಿರುಗೇದ ಗಾಡಿನ ಗೆಳೆಯ ನಿನ್ನ ದೂರದ ನಾಡೇನ. ತಲೆ ಕೆಟ್ಟು ಆತ ಹಾಪ ಹಾಕೀನ ನೈಟಿ ಮಾಪ, ಹೆಂಗಿತ್ತ ನಿನ್ನ ರೂಪ ಈ ಶಾಪವಾಗಿ ಗಪ್ಪ. ನಿನ್ನ ನೋಡುತ್ತ ನಾತಿಲ್ಲ ಸರಿಯಾಗಿ ನಾನು ಮನೆಗೆ, ನಾ ಪ್ರೀತಿ ಮಾಡಿ ಬಳ ದಿವಸ ಮರಿಲಾಕವಲ್ದ ಮನಸ್ಸಿಗೆ. ಇತ್ತ ಏನು ನಮ್ಮ ಜೀವನ ದಿವಸ ಒಳತೈತ ಈ ಮನ ಗೆಳೆಯ ಗೆಳೆಯ ಸಾಯಲೇನ. ಕಣ್ಣು ಕೊಟ್ಟಾನ ದೇವರ ಕನಸು ಕೊಲತಾನ ಯಾಕರ ಜೋಡಿ ಜೋಡಿ ಜೋಡಿಸಬ್ಯಾಕ. ಪ್ರೀತಿ ಪದ ಹುಟ್ಟಿಸಿ ಮನಸ್ಸ ತಿರುಗಾಡಿಸಿ, ಪ್ರೀತಿ ಪದ ಹುಟ್ಟಿಸಿ ಮನಸ್ಸ ತಿರುಗಾಡಿಸಿ, ಆಗಲೇ ಹೋದ ಗೆಳೆಯ ಯಾರಿಗಿಲ್ದ ಸಾವ ಮರೆಯಲಂಗ.
ಎಟ್ಟಗಡ ಎಟ್ಟ ಗಡಬಡಲೆ ಹೊಂಟೈದಿ ಹುಡುಗಿ, ನೀ ಹಿಡ್ಕೊಂಡ ಮೌಳಿ ಎಮ್ಮೆ ಕೊಟ್ಟ ಹೋಗ ಸುಮ್ಮೆ ನೋಡಿ ಕರಿಯ ಬೇಡ ಕೆಮ್ಮೆ, ಮನೆ ಕಳಿಸೀನಿ ಕೌಲ್ಯಾಗ ಗೊಮ್ಮೆ.
ಹೌದ?
ಗಡಬಡಲೆ
ತಡಿ, ಒಂದ್ ಕೆಲಸ ಮಾಡ, ಸ್ವಂಟ ಖಾಲಿ ಐತಿ, ಬಾ ಕುಂದ್ರ ಬಾ.
ಮಕ್ಕಳದ್ ಬೇಡ, ಇಲ್ಲೇ ಕುಂಡ್ರ ಬಾ, ಮ್ಯಾಗ ಕುಂಡ್ರಸ್ಕೋತ್ನ.
ಎಲ್ಲ
ಬರಗಟ್ಟ ನೋಡಿ.
ಬರ್ಗೆಟನ್ ಎತ್ತನ ಪೂರ ಇವತ್ನ.
ಏ ನೀ ನಮ್ಮನ್ನ ಬರಗಾಡುದು
ಮಂದಿ
ಅವ ಅವ ಬರ್ಗೆಟ್ ಇಲ್ಲ ಕರೆ, ನಾ ಫುಲ್ ಬರ್ಗೆಟನ್ ಈಗ.
ಏ ನನಗ್ ಗೊತ್ತೈತಿ ನೀ ಬರಗಟ್ಟಿ ಅಂತ
ನೀವೇನ್ ಬಿಡ್ರಿ,
ಅವ್ರೇನ್ ಮಾಡ್ತಾರ ಬಿಡ್ರಿ, ನಮ್ಮದ್ ಹೇಳ್ರಿ.
ಹೇಳಿ. ಹೌದಾ ದೋಸ್ತ? ಈಗ ನಾ ಪೂಸ್ತೀನಿ ಕೇಳಿ.
ಹಾ ಪೂಚ್ನ ಗೀಸ್ನ, ನೀ ಏನ್ ಪೂಸ್ತಿ ಅದನ್ನ ಗೀಸ್ತನ.
ಏನ್ ಗೀಸ್ತಿ? ಪೆನ್ನ ಬರಬರ ಐತಿ ಗೀಚಾಕ?
ಎಲ್ಲ ಫುಲ್ ಪವರ್ ಐತೆ, ಎಂದೂ ಇನ್ನೂವರೆಗೆ ಎಲ್ಲಿ ಗೀಚಿಲ್ಲ, ಇನ್ನು ಗೀಚುದೈತೆ ನಾಳೆ.
ಪವರ್ ಐತೆ ನೋಡ. ಮತ್ತ ಮಸಿ ಖಾಲಿ ಆಗೈತಿ ತಿಕ್ಕಟೆ.
ಮಸಿ ಫುಲ್ ಐತೆ, ಮಸಿ ಬದಲು ಚಿಂತೆ ಮಾಡಬೇಡ.
ನನ್ನ ಪೇಜ ಬಾಳ ಆಗಲೈತ್ ಮತ್ತ.
ನೀ ಸಿಕ್ಕಂಗ ಎಲ್ಲಾರ ಕಡೆ ಮಸಿ ಆಗಿ ಮಾಡ್ಕೊಂಡಿರ್ಬೇಕಾದ್ರೆ ಈ ಹುಡುಗನ ಮಸಿ ಎಂದೂ ಆಗಿಲ್ಲ.
ಮೊದಲ ಕಿಂಗ್ ಸೈಜ್ ಬುಕ್ ಆಯ್ತ ಮದ.
ಇನ್ನ ಇದ್ದ ಇದ್ದಂಗ ಮಸಿ ಐತೆ,
ಹಾ ಏನ
ಇದ್ದಕ್ಕಿದ್ದಂಗ ಫುಲ್ ಮಸಿ ಐತೆ. ನಾಳೆ ಐದೇ ಸೆಗನ ಇನ್ನ ನನ್ನ ಲಗ್ನ ಐತೆ, ಹುಡುಗಿ ಹುಷಾರ್ದಾಗಿರ.
ಹೌದಾ?
ಪೋಚ್ ಪೋಚ್ ಬಡ ಬಡ ಪೋಚ್ ಮುಂದ
ಅಯ್ಯೋ ಬಿಟ್ರೆ ನಾನು ರೇಪ್ ಮಾಡ್ತೇನೆ, ಯಾರಿಗೆ ಗೊತ್ತವ?
ಪೋಚ, ತಡ ಮಾಡ್ಬೇಡ್ತ ಟೈಮಲ್ಲಿ ಒಟ್ಟ ತಡ್ಕೊಳಕ್ ಆಗೋಲ್ತ ಪೋಚ.
ಅಲ್ಲೋಡ. ಹಾ ಹಾ
ಬಲಾತ್ಕಾರ ಮಾಡ್ತೀರೇನ್ರಿ?
ಬಿಟ್ರೆ ಆತ ನನ್ನ ರೇಪ ಮಾಡಿ ಕೈ ಬಿಡ್ತೇನೆ, ನನಗೆ ಗೊತ್ತಾಗೈತಿ.
ಸಾಕ್ ಸಾಕ್ ಸಮಾಧಾನ, ರೇಪ್ ಗೀಪ್ ಏನಿಲ್ಲ.
ಆ ನಮ್ನ ಬರಗಟ್ಟ ನಾವ ತಡ್ಕೋ, ಸಮಾಧಾನ ಪೂಸ್ತೀನಿ ಸಮಾಧಾನ.
ಹಾ ಪೋಚ್ ಜಲ್ದಿ ಪೋಚ್, ಒಟ್ಟ ತಡ್ಕೊಳಕ್ ಆಗೋದಿಲ್ಲ ನೀನು.
ಹೌದಾ? ತಡಿ ಹಂಗಂದ್ರ ಕಡಿಮೆ ತಕ್ಕೋರನ್ನ ಒಬ್ಬನತ್ತು ಲಾಕ್ಡೌನ್ ನಿಮ್ಮೋನಿ ಸುತ್ತಿ ಸುತ್ತಿ ಕಂಗಾಲಾಗೇನ.
ಪೋಚ್ ನಾ ಗೇಸ್ತನ.
ಹೊರಗ ಬಾ ಮಾರಿ ತೋರಿಸಬ, ಹೊರಗ ಬಾ ಮಾರಿ ತೋರಿಸಬ. ಸಂಜೆಗೆ ಪಾದಾಗ ಸೂರತ್ ಪಾದಾಗ ಅತ್ತಿತ್ತ ಸುತ್ತ ಮುತ್ತ ಕತ್ತಲಾದಾಗ ಚಾಂದನಿ ಕರಕ ಚಾಂದನಿ ಚಾಂದನಿ ಕರಕ ಚಾಂದನಿ.
ಛೇ ಛೇ, ಏನ್ ಹುಡುಗರ ಜೀವನ ಅಂತನ್ರಿ.
ತಡಿಯಪ್ಪಿ, ನನ್ನ ಸಿಂಗಲ್ ಐತಿ, ಹೊಯ್ಕೋತೇನೆ ಅಂತ ಸಮಾಧಾನ.
ಹೇ
ಅಲ್ರಿ ಇವನು ನೀ ಬಡಿಗೆ ಹೋದೆ ಕಡೆಗೆ ಅಡ್ರೆಸ್ ಎಲ್ಲಿಗಿತ್ತಂತ ಹೇಳಿ ಹೋಗ್ಲಿಲ್ಲಲ್ಲ, ಏನ ಮಾಡ್ಲಿ? ತಡ್ರಿ, ಇಲ್ಲೊಬ್ಬರು ಯಾರ ಬಂದಾರ, ಇವ್ರ ಕೇಳಿದ್ರಾತ.
ಹೇ
ಇವನ ಅವನ ಈ ಊರಾಗ ಏನಾದ್ರು ಈ ವಾಲಿಕರ್ ಮೈಲಾರನ ಬೇಕ್ರಿ. ಜಾತ್ರೆಯಾಗೂ ನಾನಾ ಬೇಕ, ಮದುವೆ ಆಗೂ ನಾನಾ ಬೇಕ, ಮುಂಜೆ ಆಗೂ ನಾನಾ ಬೇಕ. ಮತ್ತ ಏನೋ ಊರಾಗ ವಿಷಯ ಮುಟ್ಟಿಸ್ಬೇಕಾರ ಈ ವಾಲಿಕರ್ ಮೈಲಾರನ ಬೇಕ್ರಿ.
ಇನ್ನ
ಬಾಜು ಒಂದು ಬಾಳೆಹಣ್ಣಿಂತ ಸೂಪರ್ ಫಿಗರ್ ನಿಂತತಿ, ನೋಡಾಕ್ ಸ್ವಲ್ಪ ಕುಡ್ಡ ಐತ್ ಕಾಣಿಸ್ತತೆ. ಸ್ವಲ್ಪ ಸೆಲ್ಫಿ ತಕ್ಕೊಂಡ ಮಜಾ ಮಾಡಿ ಕೈ ಬಿಟ್ರ ಆತ. ಮತ್ತೇನ್ರಿ ಬಾಯಾರ, ನಿಮಗೇನ್ರಿ ಮಾಡ್ಬೇಕನ್ನ?
ಅಯ್ಯೋ ಬರ್ರಿ ಮಾಡ್ ಬರ್ರಿ, ಸಹಾಯ ಸಹಾಯ ಸಹಾಯ.
ಅಯ್ಯೋ ಹಂಗ ಕರಿಬ್ಯಾಡ್ರಿ. ಹಾ ಸಾಯಾರ ಮತ್ತೇನ್ ಬೇರೆ ತಿಳ್ಕೊಂಡ್ರಿ ಹೇಳ್ರಿ
ಅಲ್ರಿ ಮಿಸ್ಟರ್, ಈ ಅಡ್ರೆಸ್ ಎಲ್ಲ
ಹೇ
ಹೇಳ್ರಿ.
ಬರತ್ ನೋಡ್ರಿ.
ನೋಡಾಕ ಹುಡುಗಿ ಹೆಂಗೂ ಕುಡ್ಡೈತೆ, ನಾ ಓದಾಕ್ ಬರಲು ನನ್ನ ವೀಕ್ನೆಸ್ ಆಕಿಗೆ ಬಿಟ್ಟು ಕೊಡಬಾರ್ದ.
ಬಾಯ ಮಾಡ್ಕೊತುರ್ಲ ಸುಮ್ ಕುಂದಿರ್ತೆ
ಮೇಡಮ್ ಅವ್ರ, ನೀವು ಕೊಟ್ಟಿ ಹಾಳಾಗಿನ ಅಕ್ಷರ ಅಳಕೆ ಅವ್ರಿ ಏನತ್ತು ಓದಿ ಹೇಳುದ್ರಿ ಬಯಾರ?
ಎಲ್ಲ ಇವನ ಅವನ ಕಾವಸ್ಗ. ಅಲ್ರಿ ಆ ಮಗ ಅದನ್ನಲ್ಲ ರಂಗೋಲಿ ಕೆಳಗ ನುಗ್ಗಿನ, ಈ ಮಗ ಚಾಪಿ ಕೆಳಗ ನುಗ್ಬೇಕಂತ ಮಾಡೇನೋ ಏನ. ರೀ ಅದು ನಾವು ಉಲ್ಟಾ ಹಿಡ್ದಿರ ಸ್ವಲ್ಪ ಹೊಳಿಸಿ ಹೋದ್ರಿ.
ಹುಡುಗಿ ಹಂಗು ನೋಡಕ್ ಕೂಡತಿ, ಮೈ ಕೈ ಸವರಿ ಸ್ವಲ್ಪ ಮಜಾ ಮಾಡಿ ಕೈ ಬಿಟ್ರ ಆತ. ಬಾಯಾರ ನಿಮ್ಮ ಕೈ ತರಿಲ್ಲ, ನೀವು ಎಲ್ಲಿಗೆ ಹೋಗ್ಬೇಕು ಅನ್ನೋದು ಕರೆಕ್ಟ್ ನಿಮ್ಮ ಅಡ್ರೆಸ್ಕ ತೋರಿಸ್ಕೊಂಡು ಹೋಗ್ಕನ.
ಹಾ ಹಿಂಗ ಇಲ್ಲ ಬಾ, ಬಲಕ್ಕ ಬಾ.
ಬರಕ
ಗಣಸೂರು ಎಡಕ್ ಬಂದ್ರ ಆಗಿ ಬರುದಿಲ್ಲ ನನಗೆ ಅದಕ್ಕೆ.
ನೀ ಎಲ್ಲಿ ಬಾತೆ ಅಲ್ಲಿ ಬರಾಕ್ ರೆಡಿ ನಾನು ಇವತ್ತು.
ಹಾ ಬಾ, ಹ್ಮ್ ಹಿಡ್ಕೋ ಕೈ.
ನೋಡ್ ಹುಡುಗಿ, ಸೀದಾ ಹೆಂಗ ಸ್ಟೇಟ್ ಹೋದೆ ಅಂದ್ರ
ಅಲ್ಲ, ನಾ ನಾ ಸೀ ನಿಂದಿರ್ಬೇಕಿಲ್ಲ ನಾನು. ಹ್ಮ್ ಹ್ಮ್ ಹೇಳ.
ಮಗ್ಳನಿಂದ್ರ ನಿನಗೆ ಯಾರು ಬೇಡ ಅಂದಾರ. ಸೀದಾ ಹಿಂಗ ಸ್ಟೇಟ್ ಹೋದೆ ಅಂದ್ರ ಅಲ್ಗೂರ್ ಬರತ್ತೆ, ಅದ ಅಲ್ಲ ನಿನ್ನ ಅಡ್ರೆಸ್.
ಏ ಅದ ಅಲ್ಲಪ್ಪ, ಅಲ್ಲ ಅಲ್ಲ.
ಅದಕ್ಕಿಂತ ಸ್ವಲ್ಪ ಮುಂದೆ ಹೋದೆ ಅಂದ್ರ ಪಡಸಲಿಗೈತಿ, ಅದ ಅಡ್ರೆಸ್ನಿಂದ.
ಏ ಇದು ಅಲ್ಲ ಅಲ್ಲ ಅಲ್ಲ,
ಯಾವುದು ಅಲ್ಲಂದ್ರೆ ಈ ಕಡೆ ಹೋದ್ರೆ ಮುಂದೆ ಸ್ವಲ್ಪ ಬಿಟ್ರೆ ಸನಾಳ ಐತಿ, ಅದ ನಿನ್ನ ಅಡ್ರೆಸ್.
ಅದ ಕರೆಕ್ಟ್ ನೋಡ್ರಿ.
ಇದು ತಪ್ಪು ನಿನ್ನ ಅಡ್ರೆಸ್. ನಾವು ನಿತ್ತದೆ ಕುಂಬಾರ ಊರಾಗ ನಿಂತೀವ. ಹುಡುಗಿ ಏನ್ ಮಾತಾಡ್ತಿ?
ಇದು ಕುಂಬಾರಳ್ಳನು?
ಸನಾಳಕ್ಕೆ ಯಾಕೆ ಹೊಕ್ಕಿ ಇಲ್ಲಿ ಕುಂಬಾರ ಮಾಮಣದಲ್ಲಿ ನಿಂತಿ?
ಅಲ್ಲಿ ಇದು ಕುಂಬಾರಳ್ಳನು?
ನಿನಗೆ ಗೊತ್ತಿಲ್ಲ ನಮ್ಮ ಮಾಲಕರು book ಮಾಡಿದ್ದು.
Oh my God, I can't believe this. I am so sad. ಸುಮಾರು ನಾ ಪೂಸ್ತೀನಿ, ಬಡ ಬಡಿತೀನಿ ಶಿರ್ಷನ್ ಕುಂದ್ರ ಆಟ ಆತ ಬಿಡ್ರಿ. ಅದು ನೋಡ್ರಿ, ನಾವು ಹೋಗ್ಬೇಕಾದ್ರೆ ಅಡ್ರೆಸ್ ಇದ ನೋಡ್ರಿ. ಹಿಡ್ಕೋ ಹಿಡ್ಕೋ ಕೊಯ್.
ಅಯ್ಯೋ ಏನು ಹೊಡ್ತಾ ಹೊಡೆದ್ರಿ ಬಾಯಾರ ನೀವು ಹೊಡ್
ಓಯ್ ಹಿಡ್ಕೋ ಹಿಡ್ಕೋ,
ಅಲ್ಲೇ ಹುಡುಗಿ ಒಂದ್ ಸಲ ನಿನ್ನ ಕೈ ಹಿಡ್ದದಕ್ಕ ಮೈಯಾಗಿನ ಕರೆವ್ವ ಕಂಟೆವ್ವ ಡ್ಯಾಮ ಅಷ್ಟ್ರು ಕೂಡೇ ಬಂದಾರ. ಇನ್ನೊಂದ್ ಸಲ ನಿನ್ನ ಕೈ ಹಿಡ್ದದಕ್ಕ ಒಟ್ರು ಕೂಡ್ಸೆ ಬರ್ತಾರ ಹುಡುಗಿ.
ನಿನ್ನ ನಾನು ಹಿಡ್ಕೊಲೆ ಹಿಡ್ಕೊಲೆ. ಅಲ್ಲ, ನನ್ನ ಕೇಳೋದನ್ನ ಕೈ ಹಿಡಿದೆ, ನನ್ನ ಪರ್ಮಿ ತಡೆ, ನನ್ನ ಪರ್ಮಿಷನ್ ಇಲ್ಲದ ನೀ ಕೈ ಹಿಡ್ದೆ ಅಂದ್ರ ಕೇಳ,
ಹುಡುಗಿ ಬಡಿದ ಬಡಿತಿ ಬಡಿದ ಬಡಿತಿ ಸ್ವಲ್ಪ ಎಲ್ಲ ಕಳೆದ್ರ ಬಡಿ ಹುಡುಗಿ.
ನಾ ಸಾಕಣೋತನ ನೀ ಕೈ ಬಿಡ.
ನೀ ಸಾಕನ್ನುತನ ಅಂಗಿ ಕಳೆದ ಬಡಿ, ನಾ ಬಡಸ್ಕೋತ ನಿತ್ತಲ್ಲೇ ಬೆಳ್ತೇನ.
ಹಿಡ್ಕೋ.
ಏ ಹುಡುಗಿ ಬಾಳ ಓರತ್ತ, ನನ್ನ ಕೈಯ ಸಿಕ್ಕಂದ್ರ ಒದ್ರೆ ಹೊಕ್ಕಿ ಇವತ್ ಬೆಳತಾನ.
ಹಾ
ಸುಮ್ಮ ಚಾಲು ಮಾಡ ಯಾವ ಮಾಸ್ತರ.
ಅಯ್ಯೋ ಅಯ್ಯೋ ತಡಿ, ಅಲ್ಲ ಅಲ್ಲ, ಹಾ ಹವರ್ರೇನು
ಮದರಂಗಿ ಬಣ್ಣ ಮಾರಿ ಮ್ಯಾಲ
ಬುಲ್ಬುಲ್ಲು ಬಂದೈತಿ ಭೂಮಿ ಮೇಲೆ,
ಒಳ್ಳೆ ಚಕ ಮಾಡಿಯಪ್ಪ.
ರಾತ್ರಿ ಪೂರ ಬರ್ತಾಳ ಕಲಸಿನಾಗ, ಹವಯ ಬಿಸ್ಯಾಳ ಕುಂಬಾರ ಹಳದಾಗ, ರಾತ್ರಿ ಪೂರ ಬರ್ತಾಳ ಕಲಸಿನಾಗ, ಹವಯ ಬಿಸ್ಯಾಳ ಹೊರಪಿನಾಗ.
ಜಳಕ ಮಾಡಿರೇನು? ಜಳಕ ಮಾಡಿರೇನು?
ಚಾಲು ಮಾಡ ಚಾಲು ಮಾಡ.
ಏನ ಇನ್ನ ಮಾಡಿಲ್ಲಪ್ಪಿ.
ಮಕ್ಕಳಾಗ್ಯಾವನ್ರಿ?
ಎಂಟು ಕಿಸ್ತಿ ನೀವು ಒಂಬತ್ತನೇ ಚಾಲೂ ಐತಿ.
ಆಪರೇಷನ್ ಆಗೈತೇನ್ರಿ?
ಯಾಕ ಮಾಡ್ತೀನ?
ಹಳೇದಾಗೈತ್ರಿ ಎಲ್ಲ.
ಏಯ್ ಹೊಸದೈತಿನ
ಸೋರಮದಾಗ ಬಂದಾಗ ಒಂದ್ಸಲ ಯೂಸ್ ಮಾಡಿ ಬಿಡ್ತಾರೆ. ಈಗಿನ ಕಾಲದಾಗ ಯಾವ
ದೋಸ್ತ, ಇದು ಪಕ್ಕಾ ಶೋರೂಮ್ ಗಾಡಿ ಐತಿ, ಸೆಕೆಂಡ್ ಹ್ಯಾಂಡ್ ಅಲ್ಲಿದೆ.
ಸೋರಮದಾಗ ಮಾಲಕ್ ಒಂದ್ಸಲ ಯೂಸ್ ಮಾಡಿ ಬಿಟ್ಟು ಕಳಿಸ್ತಾನ. ಈಗಿನ ಕಲಿದಾಗ ಯಾವ ಒರಿಜಿನಲ್ ಸಿಗೋದಿಲ್ಲ. ಮಾಸ್ತರ್ ತಳ ಹಾಕ್ರಿ, ಎಬಸರಿ ಎಬಸರಿ.
ಬೇಕಾದ್ರ ಡೌಟ್ ಇದ್ರ ಚೆಕ್ ಮಾಡಿ ನೋಡ.
ಮದರಂಗಿ ಬಣ್ಣ ಮಾರಿ ಮ್ಯಾಲ
ಮಧುರಂಗಿ ಬಣ್ಣ ಮಾರಿ ಮೇಲ ಬುಲ್ಬುಲ್ಲ ಬಂದೈತಿ ಭೂಮಿ ಮೇಲೆ. ಮಧುರಂಗಿ ಬಣ್ಣ ಮಾರಿ ಮೇಲೆ ಬುಲ್ಬುಲ್ಲ ಬಂದೈತಿ ಭೂಮಿ ಮೇಲೆ. ರಾತ್ರಿ ಪರ ಬರ್ತಾಳ ಕಲಿಸಿಲಗು ಅಭಯ ಕುಶಾಲ ಹೊರಪಿಲಗು. ರಾತ್ರಿ ಪರ ಬರ್ತಾಳ ಕಲಿಸಿನಗು ಅಭಯ ಕುಶಾಲ ಹೊರಪಿನಗು. ಮಧುರಂಗಿ ಬಣ್ಣ ಮಾರಿ ಮೇಲೆ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಲ. ಹಾಲದಲ್ಲಿ ಐಶ್ವರ್ಯ ತುಂಬಿ ತುಳುಕತತಿ ನಿನ್ನ ಹರೆಯ. ಅಂಗಳದಾಗಿನ ಗಿಳಿ ಮರಿಯ ಏನ ಚಂದರಿನ ಮಾರಿಕಳಿಯ. ತರ ತರ ಮಾಡತಳ ಕುರು ಕುರು ಬೆಳತಳಗಿನ ಚಂದ ಎಳಿ ಚಂದ ಕುಣಿಸಾಡು.
ಹೌದಾ
ತರ ತುರಿ ಮಾಡತಳ ಕುರು ಕುರು ಬೆಳತ ಏನ ಚಂದ ಎಳಿ ಗುಡ್ಡೆ ಕುಣಿಸಾಡು.
ಮಾಮ?
ಹೇಳು ಹುಡುಗಿ.
ಹೋಗೋಣ ಮನೆಗಿನ್ನ.
ನಡಿ ಬಂದ್ಲ ಬೇವಂತದಿ ಬಾಳ.
ಹಿಡ್ಕೋ ಕೈ.
ಕೈ ಹಿಡ್ಕೋತ್ನ ಒಳಗ ಬಾಲೆ.